ಈಗ ನೀವೇ ನೋಡಿ, ಸಮಯ ಇವತ್ತು ಚೆನ್ನಾಗಿದ್ರೆ ನಾಳೆ ಕೆಟ್ಟದಾಗೂ ಇರಬಹುದು. ಅಧಿಕಾರ ಇವತ್ತು ನಿಮ್ಮ ಹತ್ರ ಇದ್ರೆ ನಾಳೆ ನಿಮ್ಮಿಂದ ಕೈ ತಪ್ಪು ಹೋಗಬಹುದು. ಈ ಸೌಂದರ್ಯ ಅಂತೂ ನಶ್ವರಾನೇ ಆಗಿದೆ. ನೀವು ಹೇಗೆ ವೃದ್ಧಾಪ್ಯದ ಕಡೆಗೆ ಹೋಗ್ತೀರೋ ದುರ್ಬಲನೂ ಆಗ್ತೀರಾ, ಸೌಂದರ್ಯನೂ ಕಡಿಮೆ ಆಗತ್ತೆ. ಮತ್ತೆ ಸಂಪತ್ತು ಇವತ್ತು ನಿಮ್ಮ ಹತ್ರ ಇದ್ರೆ ನಾಳೆ ಬೇರೆ ಯಾರ್ದೂ ಆಗ್ಬಹುದು. ಆದ್ರೆ ಇದೇ ನಶ್ವರಗಳು, ಇದ್ರ ಮೇಲೆ ಗಮನ ಕೊಡ್ತಾ ಕೊಡ್ತಾ ಯಾವುದು ನಿಮ್ ಜೊತೆ ಇರತ್ತೋ ಆ ವಿಷಯಗಳನ್ನ ಮನುಷ್ಯ ಮರ್ತೇ ಹೋಗ್ತಾನೆ. ಯಾವುದು ನಿಮ್ಮನ್ನ ಕಾಪಾಡುತ್ತವೋ, ಯಾವುದು ನಿಮ್ಮನ್ನ ರಕ್ಷಣೆ ಮಾಡುತ್ತವೋ ಅದ್ಯಾವುದು ಅಂದ್ರೆ ನಿಮ್ಮ ಸ್ವಭಾವ, ತಿಳುವಳಿಕೆ, ಸತ್ಸಂಗ ಮತ್ತೆ ನೈಜ ಸಂಬಂಧಗಳು. ನಿಮ್ಮ ಸ್ವಭಾವವನ್ನ ಶಾಂತವಾಗಿಟ್ಕೊಳ್ಳಿ, ಕರ್ಮದಲ್ಲಿ ಬುದ್ಧಿ ಉಪಯೋಗಿಸಿ, ಒಳ್ಳೆ ಜನರ ಜೊತೆ ಸಮಯ ಕಳೀರಿ, ಮತ್ತೆ ನೈಜ ಸಂಬಂಧಗಳನ್ನ ಯಾವಾಗ್ಲೂ ಉಳಿಸ್ಕೊಳ್ಳಿ. ಜೀವನದಲ್ಲಿ ಯಾವಾಗ್ಲೂ ಸುಖವಾಗಿರ್ತೀರ. ರಾಧೇ ರಾಧೇ.